ಚಂದಾಪುರ ವೃತ್ತದಿಂದ ಸೂರ್ಯನಗರದವರೆಗೆ ಈಗಾಗಲೇ ರಸ್ತೆ ಕಿತ್ತು ಹಾಕಿದ್ದು, ರಸ್ತೆಯ ಕಾಮಗಾರಿಯು ವಿಳಂಬ ಆದ ಹಿನ್ನೆಲೆಯಲ್ಲಿ ರಸ್ತೆಯು ಧೂಳುಮಯವಾಗಿದ್ದು, ಇದರಿಂದ ವಿದ್ಯಾರ್ಥಿಗಳಿಗೆ, ವೃದ್ಧರಿಗೆ ಮತ್ತು ವಾಹನ ಸವಾರರಿಗೆ ಸಾಕಷ್ಟು ತೊಂದರೆಯಾಗುವುದರ ಜೊತೆಗೆ ಹಲವು ಕಾಯಿಲೆಗಳು ಬರುವ ಹಂತದಲ್ಲಿದೆ. ಇನ್ನು ಈಗಾಗಲೇ ರಸ್ತೆಗೆ ಗುತ್ತಿಗೆದಾರ ಹಾಕುತ್ತಿರುವ ನೀರು ಸಾಕಾಗುತ್ತಿಲ್ಲ. ಕೂಡಲೇ ಚಂದಾಪುರ ಪುರಸಭೆಯವರು ಸಾರ್ವಜನಿಕರ ಆರೋಗ್ಯದ ಹಿತದೃಷ್ಟಿಯಿಂದ ಪುರಸಭೆ ವತಿಯಿಂದ ಕಾಮಗಾರಿ ಪೂರ್ಣ ಆಗುವವರೆಗೆ ರಸ್ತೆಗೆ ದಿನಕ್ಕೆ ಎರಡು ಬಾರಿಯಾದರೂ ನೀರು ಹಾಕಬೇಕು. ಜೊತೆಗೆ ಗುತ್ತಿಗೆದಾರನ ಮೇಲೆ ಕ್ರಮ ಕೈಗೊಳ್ಳುವಂತೆ ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಚಿನ್ನಪ್ಪ ವೈ ಚಿಕ್ಕಹಾಗಡೆರವರು ಒತ್ತಾಯಿಸಿದರು. ಇನ್ನು ಈ ವೇಳೆ ಚಂದಾಪುರ ಪುರಸಭೆ ಮುಖ್ಯಾಧಿಕಾರಿ ಮಂಜುನಾಥ್ ರವರು ಮಾತನಾಡಿ, ಈಗಾಗಲೇ ಚಂದಾಪುರ ರಸ್ತೆ ವಿಚಾರವಾಗಿ ಪುರಸಭೆ ವತಿಯಿಂದ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳಿಗೆ ಹಲವು ಬಾರಿ ಪತ್ರದ ಮೂಲಕ ದೂರು ನೀಡಲಾಗಿದೆ. ಜೊತೆಗೆ ಖುದ್ದು ಮನವಿ ಸಹ ಸಲ್ಲಿಸಿದ್ದೇವೆ ಎಂದರು. ಇನ್ನು ಚಂದಾಪುರ ಪುರಸಭೆ ಅಧ್ಯಕ್ಷರ ಮತ್ತು ಪುರಸಭೆ ಸದಸ್ಯರ ಜೊತೆಗೆ ಮಾತನಾಡಿ ಕೂಡಲೇ ರಸ್ತೆಗೆ ನೀರು ಹಾಕಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು. ಇನ್ನು ಸ್ಥಳದಲ್ಲಿ ರಾಮಸಾಗರ ನಂದೀಶ್, ಶ್ರೀಕಾಂತ್ ಹಾಜರಿದ್ದರು.
ನಾವು ಮುಖ್ಯಾಧಿಕಾರಿಗಳು ತಮ್ಮ ವ್ಯಾಪ್ತಿನಲ್ಲಿ ನಾವು ರಸ್ತೆ ಮಾಡಿ ಅಂತ ಹೇಳಿಲ್ಲ. ಅಟ್ಲೀಸ್ಟ್ ಒಂದು ಸಣ್ಣ ಪುಟ್ಟ ಮುನ್ನೆಚ್ಚರಿಕೆ ಕ್ರಮಗಳನ್ನು ಸಾರ್ವಜನಿಕರಿಗೆ ಒದಗಿಸ್ತಕ್ಕಂಥದ್ದು ತಮ್ಮ ಜವಾಬ್ದಾರಿ. ನಾನು ಒಂದು ಅವ್ರು ಯಾರೋ ಗುತ್ತಿಗೆದಾರನ ಕರೆಸಿ ಒಂದು ನೀರನ್ನು ಹಾಕ್ತಕ್ಕಂಥದ್ದನ್ನ ಕೆಲಸ ಮಾಡಿಸಿ. ಎರಡನೇದು ಏನಪ್ಪ ಅಂದರೆ, ಆ ರಸ್ತೆ ಇವತ್ತು 5 ಕೋಟಿ ರೂಪಾಯಿಗೆ ಮಂಜೂರಾತಿ ಆಗಿದೆ. ರಸ್ತೆ ಆಗಿ ಕೇವಲ ನೀವು ಬರೆದಿಟ್ಕೊಳ್ಬೇಕಾದ್ರೆ ರೆಕಾರ್ಡ್ ಮಾಡ್ತಾರೆ ನಮ್ಮ ಹುಡುಗರು. ಕೇವಲ 3 ತಿಂಗಳಿಗೆ ಕಿತ್ತೋಗ್ತದೆ. ಯಾಕಂತ ಹೇಳಿದ್ರೆ ಆ ಕಡೆ ಈ ಕಡೆ ಎಂಥದ್ದು ನೀರು ಹರಿದು ಹೋಗೋದಕ್ಕೆ ಫುಟ್ಪಾತ್ ಮಾಡಿಲ್ಲ. ಅದಕ್ಕೆ ನಿಮ್ಮ ಕೈಯಲ್ಲಿ ಆಗ್ತಕ್ಕಂಥದ್ದು ನೀವು ಹೇಳ್ತೀರ PW ನಮ್ಗೆ ಬರೋದಿಲ್ಲ ಅಂತ. ಆದರೂ ಆ್ಯಸ್ ಎ ಚೀಫ್ ಆಫೀಸರ್ ಆಗಿ ನೀವು ಅಲ್ಲಿ ಧೂಳನ್ನು ತಡಿತಕ್ಕಂಥ ಕೆಲಸವನ್ನು ನಿಮ್ಮ ಹೆಲ್ತು ಏನು ಆರೋಗ್ಯ ಅಧಿಕಾರಿಗಳಿದ್ದಾರೆ, ಸಾರ್ವಜನಿಕರಿಗೆ ಉಚಿತವಾಗಿ ಆರೋಗ್ಯನ ಕೊಡಬೇಕಲ್ವಾ? ಇವತ್ತು ಸಂಪೂರ್ಣವಾಗಿ ಡಸ್ಟ್ಮಯವಾಗಿದೆ. ಅವನು ಯಾವನ ಅಯೋಗ್ಯ ಟಾರ್ಲ್ ಹಾಕ್ತಾನೋ ಬಿಡ್ತಾನೋ ನಮಗೆ 6 ತಿಂಗಳಿಂದ ಸಾಕಾಗಿದೆ. ಅಟ್ಲೀಸ್ಟ್ ಡಸ್ಟನ್ನು, ಒಂದು ಡಸ್ಟ್ ಅಲರ್ಜಿಯನ್ನು ತಡೆ ಮಾಡ್ತಕ್ಕಂಥ ಕೆಲಸ ನಿಮ್ಮ ಕೈಯಲ್ಲಿದೆ.
ಅಲ್ಲಲ್ಲ, ಈಗ ನಮ್ಗೆ ಏನಾಗಿದೆ ಅಂದರೆ, ಈಗ ನಾವೇನು ಅದನ್ನು ಕಿತ್ತಾಕು ಅಂತ ಹೇಳಿಲ್ಲ, ನಾವೇನು ಮಾಡು ಅಂತ ಹೇಳಿಲ್ಲ.
ಹೇಳಿ ಸರ್, ಹೇಳಿ ಸರ್. ಓಕೆ.
ಈಗ ಆಲ್ರೆಡಿ ನಮ್ಮಿಂದ ಅವರಿಗೆ ನೋಟಿಸು ಕೊಟ್ಟಿದ್ದೀವಿ.
ಓಕೆ.
ರಸ್ತೆ ಏನಿದೆ ದುರಸ್ತಿ ಆಗಿರೋದನ್ನು ಇಮಿಡಿಯೇಟ್ ಅಭಿವೃದ್ಧಿ ಪಡಿಸ್ಬೇಕಂತೇಳಿ ಬೆಳಗ್ಗೆ AWN ಕಳಿಸಿದ್ದೆ. ಯಾರೋ ನಾರಾಯಣ ಸಾಹೇಬ್ ಬಂದಿದ್ದರು.
ಓಕೆ.
ಚಂದಾಪುರದಿಂದ ಅಪ್ ಟು ರಾಮಚಂದ್ರ ಇರ್ಬೋದು, ಈಗ ಆಲ್ರೆಡಿ ಪ್ಯಾಚ್ ವರ್ಕ್ಸ್ ನಡೀತಾ ಇದೆ, ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಾಗ ಏನಿದೆ ಇಮಿಡಿಯೇಟ್ ಮುಗಿಸ್ರಪ್ಪ ಅಂತೇಳಿ ನಾನು ರಿಕ್ವೆಸ್ಟ್ ಮಾಡಿ ನಾನು ಲೆಟ್ರ್ ಕಳಿಸಿದ್ದೆ.
ಸರ್, ಈಗ ನೀವು ಪತ್ರ ಕೊಟ್ಟಿರಿ, ನಾನು ಕೇಳ್ತಾ ಇರೋದು ಇಷ್ಟೇ, ಅವರು ಕಿತ್ತಾಕಿದ್ದಾರೆ, ಅವರು ಮಳೆ ಮಳೆ ಮತ್ತೊಂದು ಮನೆ ಶಾಸಕರು.
ಅಲ್ಲ, ಮಾಡಬೇಕು. ಯಾಕಂದರೆ ಏನಾಗ್ತಂದ್ರೆ ಈಗ ಟೆಂಡರ್ ಕಾಲ್ ಮಾಡೋದು ಅವರು, ರಸ್ತೆ ಅವ್ರದ್ದು ಅಲ್ಲ, ನಾನು ಹೇಳೋದು ರಸ್ತೆ ಅವ್ರದ್ದು, ಟೆಂಡರ್ ಕಾಲ್ ಮಾಡಿರೋದು ಅವರು, ಮುಂಜಾಗ್ರತಾ ಕ್ರಮವನ್ನು ಅವರು ತಗೋಬೇಕು.
ಹ್ಞೂ ಸರ್. ಓಕೆ ಓಕೆ
ನಮ್ಮಂದಿಗೆ ನಾವೇನು ಬೇಕೋ ಅವ್ರಿಗೆ ಸಪೋರ್ಟ್ ಆಗಿದ್ದೀವಿ. ನೀರು ಬೇಕಾದ್ರೆ ಟ್ಯಾಂಕರ್ಸ್ ಮತ್ತೊಂದನ್ನು ತೊಗೊಂಬಂದ್ರೆ ನಾವು ಕೊಡೋದಕ್ಕೆ ನಾವು ಕ್ರಮ ತೊಗೊಂತೀವಿ ಅವರು.
ಓಕೆ.
ಈಗ ಬೆಳಗ್ಗೆನೇ ಕರೆಸಿದ್ದೀನಿ, ಮಾತಾಡಿದ್ದೀನಿ.
ಈಗ ನಂದೇನು ಮನವಿ ಅಂದರೆ, ನೀವೇನು ಹೇಳ್ತಾ ಇದ್ರೆ ಅವ್ರು ಕಿತ್ತಾಕಿದ್ರೆ ಅವ್ರು ಮಾಡಬೇಕು ಅಂತ. ಆದರೆ ತಾವು ಈ ಏನು ಪುರಸಭೆಗೆ ಮುಖ್ಯಾಧಿಕಾರಿಗಳು. ಈಗ ಅವರು ಇರಿ ಸರ್, ಡಿಪಾರ್ಟ್ಮೆಂಟ್ ಬದಲಾವಣೆ ಆಗಿರ್ಬೋದು,
ಅಲ್ಲ ಇರ್ಬೋದು ಡಿಪಾರ್ಟ್ಮೆಂಟ್ ಅಲ್ಲ, ಡಿಪಾರ್ಟ್ಮೆಂಟ್ ಒಂದೇ ಅಲ್ಲಲ್ಲ, ಒಂದೇ ಡಿಪಾರ್ಟ್ಮೆಂಟ್ ಅಲ್ವಲ್ಲ.
ಆದರೂ ತಮ್ಮದ ಇಲ್ಲಿನ ಜನರಿಗೆ ಆರೋಗ್ಯನ ಹದಗೆಡಿಸ್ತಾ ಇದ್ರೆ ಅವ್ನ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೀರ, ಅವ್ನ ಕೆಲಸ ಮಾಡಿಸಿಲ್ಲ ಅಂದರೆ ನೀವು ಬರೀ ಲೆಟ್ರ್ ಬರೀ ಸರ್ಕಾರಕ್ಕೆ, ನನ್ನ ಪುರಸಭೆ ವ್ಯಾಪ್ತಿನಲ್ಲಿ ಈ ರೀತಿಯಾಗಿ ರಸ್ತೆಯನ್ನು ಕಿತ್ತಾಕಿ ಸಾರ್ವಜನಿಕರ ಆರೋಗ್ಯದ ಜೊತೆಯಲ್ಲಿ ಆಟ ಆಡ್ತಾ ಇದ್ದಾರೆ ಅಂತ ಅವ್ರು ಕ್ಯಾನ್ಸಲ್ ಮಾಡಿಸಿ, ಅವ್ರದ್ದು ತೋರಿಸಿ ಅದು ಅವ್ರು ನೋಡೋಣ ಮಾತಾ ಹಾಕಿ ಸರ್.
ಹಾಂ, ಯಾರನ್ನ ಯಾರು ನನ್ಗಲ್ಲಲ್ಲ, ಟೆಂಡರ್ ಹಾಕ್ಕೊಂಡಿದ್ದು ಅಲ್ಲಿ. ನಾನು ಬರ್ದಿದ್ದೀನಿ, ನಾನು ಬರ್ದಿದ್ದೀನಿ, ನಾನು ಬರ್ದಿದ್ದೀನಿ, ನಾನು ಬರ್ದಿದ್ದೀನಿ, ನಾನು ಹಾಕಿದ್ದೀನಿ, ನಾನು ಹಾಕಿದ್ದೀನಿ, ಅಲ್ಲ ನಾನು ಹಾಕಿದ್ದೀನಿ, ಈಗ ನಾನು ಹಾಕಿದ್ದೀನಿ, ಹಾಕಿ ನೋಡಿ ನೋಡಿ, ಈಗಾಗಲೇ ಲೆಟರ್ ಹಾಕಿದ್ದೀನಿ, ಆಯಿತಾ.
ಏನು ಸರ್?
ರಸ್ತೆ ತಮ್ಮ ಇಲಾಖೆ ವ್ಯಾಪ್ತಿಗೆ ಒಳಪಟ್ಟಿದ್ದರಿಂದ ವಾಹನ ಸವಾರ ಮತ್ತು ಸಾರ್ವಜನಿಕ ಹಿತದೃಷ್ಟಿಯಿಂದ ಏನಪ್ಪ ಈ ಥರ ಪ್ರಾಬ್ಲಮ್ ಆಗಿದೆ, ಇಮ್ಮಿಡಿಯೇಟ್ ಅದು ಏನಿದೆ ಇಮ್ಮಿಡಿಯೇಟ್ ಗುಣಿಗಳನ್ನ ಮತ್ತೊಂದು ಕ್ಲಿಯರ್ ಮಾಡಿಸಿ ಪಾದಚಾರಿಗೆ ಸುಗಮವಾಗಕ್ಕೆ ಅನುಕೂಲ ಮಾಡಿಕೊಡಿ ಅಂತೇಳಿ ಹಾಕಿದ್ದೀನಿ. ನಾನು ಖುದ್ದಾಗಿ ಅವ್ರನ್ನ ಕರೆಸಿ ಮಾತಾಡಿದ್ದೀನಿ.
ಇಲ್ಲಾಂದರೆ ಕಂಪ್ಲೇಂಟ್ ಕೊಡಿ, ನೀವು ಪೊಲೀಸ್ ಕಂಪ್ಲೇಂಟ್ ಕೊಡಿ ಸರ್. ಈಗ
ಅಲ್ಲ ನಾನು ಕೊಡೋಕೆ ಎಲ್ಲಿ ಬರುತ್ತೆ, ಡಿಪಾರ್ಟ್ಮೆಂಟ್ ಇದೆಯಲ್ಲ ಸರ್.
ಸರ್, ಈಗ ನೀವು ನಿಮ್ಮ ಕೆಲಸ ಮಾಡಿಲ್ಲಲ್ವಾ?
ಸರ್ ನಾನು ಹೇಳ ಅಲ್ಲ, ನಾನು ಇದು ಮಾಡಿದ್ದೀನಿ. ನಾನು ಸರ್ ಈಗ ಡಿಪಾರ್ಟ್ಮೆಂಟ್ ನಾನು ಕೊಡೋಕೆ ಬರಲ್ಲ, ಯಾಕೆ ಗೊತ್ತಾ?
ಈಗ ಅಲ್ಲಲ್ಲ ಸರ್, ನಾನು ಹೇಳೋದು ಆ್ಯಸ್ ಎ ಹೇಳಿ ಸರ್, ಹೇಳಿ ಸರ್.
ಒಂದು ನಿಮಿಷ ನಾನು ಹೇಳ್ಬಿಡ್ತೀನಿ. ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ಮೇಲೆ ಡಿಪಾರ್ಟ್ಮೆಂಟ್ ನಾನು ಕಂಪ್ಲೇಂಟ್ ಕೊಡೋಲ್ಲ.
ಹಾಂ
ಈಗ ಆಲ್ರೆಡಿ ನಾನು ಏನೇನು ಕ್ರಮಗಳಾಗಬೇಕು ಹೇಳಿದ್ರೆ ಅವನು ಖುದ್ದಾಗಿ ಕರೆಸಿ ಮಾತಾಡಿದ್ದೀನಿ. ಇನ್ನು ಕ್ರಮ ಆಗಬೇಕಂದ್ರೆ ಅವ್ರ ನಂಬರ್ ಕೊಡ್ತೀನಿ, ಸ್ವಲ್ಪ ತಾವು ಮಾತಾಡಿ.
ಓಕೆ, ನಾನು ಮಾತಾಡ್ತೀನಿ ಸರ್. ನನ್ನ ಮನವಿ ಏನಂದ್ರೆ ಗೊತ್ತಾ, ನೀವು ರಸ್ತೆ ಮಾಡಿಸಿ ಅಂತ ಹೇಳ್ಸಿಲ್ಲ ನಾನು, ನಿಮ್ಮ ಕೈಯಲ್ಲಿ ಆಗಲ್ಲ ಅಂತ ನಮ್ಗೆ ಗೊತ್ತಿದೆ.
ಸರಿ ಸರ್. ಅಲ್ಲ ಡಿಪಾರ್ಟ್ಮೆಂಟೇ ಬೇರೆ, ನಮ್ಮ ಕೈಯಲ್ಲಿ ಆಗಲ್ಲ ಪ್ರಶ್ನೆ ಅಲ್ಲ ಸರ್.
ಅಲ್ಲಲ್ಲ, ಪೂರ್ತಿ ಕೇಳಿಸ್ಕೊಳ್ಳಿ. ಅಲ್ಲ, ನೀವು ಹೇಳಿದ್ರಲ್ಲ ನಾವು ಮಾಡಿಲ್ಲ ಅಂತ
ನೀನು ಅಲ್ಲಲ್ಲ, ಫಂಡ್ ಕೊಟ್ಟಿರೋದು ಡಿಪಾರ್ಟ್ಮೆಂಟ್ PWD ಕೊಟ್ಟಿರೋದು.
ಅವ್ರಿಗೆ. ಆದರೆ ಆ್ಯಸ್ ಎ ಸುಪ್ರೀಂ ನೀವು ನಿಮ್ಮ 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 ಕಂಟ್ರೋಲಲ್ಲಿ ಅವ್ರು ಮಾಡ್ತಾರ ಸರ್.
ಹಾಂ ಅಲ್ಲ ಸುಪ್ರೀಂ ಅಲ್ಲ, ಅಲ್ಲ ಸರ್, ಹೌದು, ನಮ್ಮ ಕಂಟ್ರೋಲ್ ಬರಲ್ಲ ಅದು, ನಮ್ಮಿಂದ ಚೆಕ್ಕು ಕೊಡಲ್ಲ, ನಾವೇನು ಇದು ಮಾಡಲ್ಲ. ಸಂಬಂಧಪಟ್ಟ ಡಿಪಾರ್ಟ್ಮೆಂಟೇ ಅದಕ್ಕೆ ಇದೆ.
ಅದು
PWDನೇ ಡಿಪಾರ್ಟ್ಮೆಂಟ್ ಸಪ್ರೇಟ್ ಇದೆ, ಅದಕ್ಕೆ ಆದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ದಾರೆ, AW ಇದ್ದಾರೆ, JEs ಇದ್ದಾರೆ, ಟೆಂಡರಿಂಗ್ ಕಾಲ್ ಮಾಡೋ ಅಥಾರಿಟಿ ಅವ್ರು ಇದ್ದಾರೆ.
ಹೌದಲ್ವಾ
ಇನ್ನು ಅವರೇ ಮಾಡುವಾಗ ನಾವೇನು ಇದು ಮಾಡೋಕ್ಕಾಗುತ್ತೆ?
ಸರ್? ರಸ್ತೆ ನಿಮ್ಮದಲ್ಲ ಅಂತ ಹೇಳ್ತಾ ಇದ್ದೀನಿ. ಆದರೆ ಈ ಭಾಗದಲ್ಲಿರ್ತಕ್ಕಂಥ ಸಾರ್ವಜನಿಕರ ಆರೋಗ್ಯವನ್ನು ಕಾಪಾಡ್ತಕ್ಕಂಥದ್ದು ತಮ್ಮ ಕರ್ತವ್ಯ ಅಂತ.
ಹ್ಞೂ ಆಯ್ತು, ಈಗ ನಾನು ಹೇಳಿದ್ದೀನಿ ಸರ್, ಆರೋಗ್ಯದಲ್ಲಿ ಏನು ಕಾಪಾಡಬೇಕು? ನೀರಿನ ವ್ಯವಸ್ಥೆ ಕೊಡಬೇಕು, ಕುಡಿಯೋ ನೀರು ಕೊಡಬೇಕು, ಲೈಟ್ ಕೊಡಬೇಕು.
ಧೂಳು ಬನ್ನಿ, ಒಂದು ಹೆಜ್ಜೆ 10 ನಿಮಿಷ
ಅಲ್ಲ
ಇಲ್ಲ ಸರ್,
ಹೋಗೋಣ.
ನಾನು ಹೆಜ್ಜೆ ಅಲ್ಲ, ನಾನು ಹೇಳಿ ಅರ್ಥ ಮಾಡ್ಕೊಳ್ಳಿ.
ಸರ್
ಹಾಂ, ಹೇಳಿ ಸರ್, ಹೇಳಿ ಸರ್.
ಒಂದು ನಿಮಿಷ, ನಾನು ಬೆಳಗ್ಗೆ ಕರೆಸಿದ್ದೀನಿ, ನನ್ನ ಹಂತದಲ್ಲಿ ಏನೇನು ಬೇಕು ನಾನು ಕ್ರಮ ತಗೊಂಡಿದ್ದೀನಿ.
ಹ್ಞೂ ಓಕೆ
ನೀವು ಸಂಬಂಧಪಟ್ಟ ಲೆಟ್ರ್ ಕೊಡ್ತೀನಿ, ಸಂಬಂಧಪಟ್ಟ ಇಲಾಖೆ ತಾವು ಒಂದು ಸಲ ಮಾತಾಡಿ ಎಚ್ಚರಿಕೆ ಕೊಡಿ.
ಸರ್, ಅದನ್ನು ನಾವು ಮಾತಾಡ್ತೀವಿ.
ಎಸ್
ನಾವು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಿದ್ದು ಇಷ್ಟೇ, ಅಟ್ಲೀಸ್ಟ್ ನಿಮ್ಮ ಕೈ ಹಂತದಲ್ಲಿ ಆಗೋ ಕೆಲಸನ ಮಾಡಿ ಅಂತ.
ಸರ್, ಈಗ ನಮ್ಮ ಹಂತದಲ್ಲಿ ನೀರಿನ ವ್ಯವಸ್ಥೆ ಮತ್ತೊಂದು ಏನೇನು ಬೇಕೋ ನಾವು ಕೊಡ್ತೀವಿ. ಅವರು ಟ್ಯಾಂಕರ್ಸ್ ಮತ್ತೊಂದು ತೊಗೊಂಬಂದು ಸಿಂಪಡಣೆ ಮಾಡ್ಕೊಂಡು
ಯಾರು ಮಾಡೋದು?
PWD ಮಾಡಬೇಕು. ಟೆಂಡರ್ ಕಾಲ್ ಮಾಡಿರೋದು ಅವರಲ್ಲ ಸರ್. ಈಗ allotment, government allotment release ಆಗಿದೆ ಅಮೌಂಟು
sir ಈಗ ಸರ್ ಸರ್ ಏನು ಗೊತ್ತಾ, ಅವ್ರು ಕೇಳ್ತಾರೆ ಸರ್, ಇಲ್ಲಿ ಧೂಳು ಜಾಸ್ತಿ ಇದೆಯಲ್ಲ, ಅವ್ರು ಹಾಕೋದು ನೀರು ಸಾಲ್ತಾ ಇಲ್ಲ.
ಸರ್ ಮಾಡ್ಸೋಣ.
ಅವ್ರು ಪುರಸಭೆ ಕಡೆಯಿಂದ ಒಂದೆರಡು ಟ್ಯಾಂಕ್ ನೀರು ಹಾಕಿ ಅಂತ ಕೇಳ್ತಿರೋದು ಅಷ್ಟೇ.
ಲೈಟಾಗಿ ಬಿಟ್ಕೊಂಡು ಹೋಗ್ತಾರೆ.
ಆಯಿತು ಮಾಡ್ಸೋಣ, ಈಗ ಮಾತಾಡ್ಬಿಟ್ಟು.
ಅಷ್ಟೇ ಬೇರೆ ಇನ್ನೇನಿಲ್ಲ, ಅಷ್ಟೇ
ಅಲ್ಲಲ್ಲ, ನಾನು ಯಾಕೆ ಹೇಳಿದ್ದೀನಿ
ಬೆಳಗ್ಗೆ ಸರ್,
ಬಿಡೋಣ.
ಮಾಡ್ಸೋಣ.
ಬೆಳಗ್ಗೆ ಮಧ್ಯಾಹ್ನ ಮೂರು ಟೈಮು, ಅರ್ಲಿ
ಅಲ್ಲಲ್ಲ, ನಮ್ಮಲ್ಲಿ ಟ್ಯಾಂಕರ್ ಇಲ್ಲ,
ಆ ಟ್ಯಾಂಕರ್ ಇಲ್ಲ,
ಮಾರ್ನಿಂಗು ಯಾಕಂದರೆ ಹುಡುಗರು ಬರ್ತಾರೆ, ಸ್ಕೂಲ್ ಹುಡುಗರು ಬರ್ತಾರೆ.
ನಮ್ಮಲ್ಲಿ ಟ್ಯಾಂಕರ್ ಇಲ್ಲ ನಮಗೆ, ನೀರಿಗೆ ಕೊಡೋಕ್ಕೆ ಟ್ಯಾಂಕ್ ಅಲ್ಲ, ಪ್ರಾವಿಷನ್ಸ್ ಇಲ್ಲ ನಮಗೆ ಇರೋದು. ಈಗ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟ ಬೆಳಗ್ಗೆ ಖರ್ಚು ಮಾತಾಡಿದ್ದೀನಿ, ನಾರಾಯಣ ಸ್ವಾಮಿಗೆ ಖರ್ಚು ಮಾತಾಡಿದ್ದೀನಿ.
ಅವ್ರಿಗೊಂದು ಫೋನ್ ಮಾಡಿ, ನಾರಾಯಣ ಸ್ವಾಮಿಗೆ ಫೋನ್ ಮಾಡಿ ಹೇಳಿ ಸರ್.
ಯಾರನ್ನೋ ಕರೆಸಿ.
ಮಾತಾಡಿ, ಚಿನ್ನಪ್ಪ ಅವ್ರು ಬಂದಿದ್ದಾರೆ ಅಂತ ಹೇಳಿ.
ಯಾಕಂದ್ರೆ ನಮ್ಮಲ್ಲಿ ಏನಾಗುತ್ತಂದರೆ ಬಾಡಿಯಲ್ಲಿ ಬಿಲ್ಸ್ ಮಾಡೋಕ್ಕೆ ಅವಕಾಶ ಬರಲ್ಲ. ಯಾಕೆಂದರೆ ನಮ್ದು ರಸ್ತೆನ ನಾವೇನಾದರೂ ಮಾಡೋಣ ಅಂತಾರೆ. ನಮ್ಮ
ರಸ್ತೆಯಿಂದ ಸಾರ್ವಜನಿಕರ ಆರೋಗ್ಯಕ್ಕೆ ಹದಗೆಟ್ಟರೆ ಅಲ್ಲಿ ಪುರಸಭೆ ಏನು ಮಾಡಕ್ ಬರಲ್ವ ಸರ್?
ಅಲ್ಲ ಸರ್, ಈಗ ಕ್ಲೀನಿಂಗ್ ಅಲ್ಲ ಸರ್, ಕ್ಲೀನಿಂಗ್ ಏನಿದೆ, ಕ್ಲೀನಿಂಗು ನೀರಿನ ವ್ಯವಸ್ಥೆ ಕೊಡ್ತೀವಿ, ಲೈಟ್ ವ್ಯವಸ್ಥೆ ಮಾಡಬೇಕಲ್ಲ.
ಧೂಳಿದೆ ಅಲ್ಲ, ಧೂಳು ಕೊಡ್ತಾವ್ರಲ್ಲ, ಧೂಳು ಭಾಗ್ಯ, ಧೂಳು ಭಾಗ್ಯ, ಧೂಳು ಭಾಗ್ಯ ಯಾರು ಕೊಡ್ತಾ ಇರೋದು?
ಟೆಂಡರ್ ಕಾಲ್ ಮಾಡೋದು ಯಾವುದು ಡಿಪಾರ್ಟ್ಮೆಂಟ್ ಯಾವುದು ಡಿಪಾರ್ಟ್ಮೆಂಟ್ ಯಾರು ಧೂಳು ಭಾಗ ನಾವು ಕೊಡ್ತಾ ಇಲ್ಲ, ಕೊಡ್ತಾ ಇರೋ ಡಿಪಾರ್ಟ್ಮೆಂಟ್ ನೀವು ಕೇಳಬೇಕು.
ಆರೋಗ್ಯ ಹದಗೆಟ್ಟರೆ ಪುರಸಭೆ ಬರಲ್ವಾ? ಅವ್ರ ಮೇಲೆ ನೀವು ಕೊಡಿ, ನಿಮ್ಮಿಂದ ನಮ್ಮ ಸಾರ್ವಜನಿಕರಿಗೆ ಅರ್ಗೆ ಆಗ್ತದೆ ಅಂತೇಳಿ.
ಆಯಿತು, ನಾನು ಕೊಟ್ಟಿದ್ದೀನಿ,
ಅಲ್ಲ ಸರ್, ಈಗ ಅವ್ರಿಗೆ ಯಾರಿಗೋ ಹೇಳಿ ನೀವು ನೀರನ್ನ ಬಿಡೋ ಥರ ವ್ಯವಸ್ಥೆ ಮಾಡಿ 3
ಮಾತಾಡಿ.
ಈಗ ನಮ್ಮ ಪುರಸಭೆಯಿಂದ ಒಂದು 2 ಟ್ಯಾಂಕ್ 3 ಟ್ಯಾಂಕ್ ಬೆಳಗ್ಗೆ ಮಧ್ಯಾಹ್ನ
ಟೈಮ್ ಅಂತೇಳಿ.
ನಮ್ಮಲ್ಲಿ thanks ಇಲ್ವಲ್ಲ ಸರ್, ನಮ್ಮಲ್ಲಿ thanks ಇಲ್ವಲ್ಲ.
ಸಂಜೆ. ಹಾಂ, ಅಲ್ಲ, ಯಾರಿಗಾನ ವಾಟರ್ ಟ್ಯಾಂಕರ್ಗೆ ಕಳ್ಸಿದ್ರೆ.
ಅಲ್ಲಲ್ಲ, ಹಾಕ್ದಾಗ ಏನು ಹೇಳ್ತಾರೆ ಗೊತ್ತಾ ನೀವು ಹಿಂಗೆ?
ಅಲ್ಲ, ಅಧ್ಯಕ್ಷ ಮಾತಾಡ್ಬಿಟ್ಟು,
ಹಾಂ,
ಹಾಂ, ಅವ್ರ ಹತ್ರ ಮಾತಾಡಿ ಸರ್.
ಚಂದಾಪುರ ರಾಮನಗರ ರಸ್ತೆಗಳು ತುಂಬ ಹಾಳಾಗಿದ್ದು ಇಲ್ಲೇ ಇದೆ ನೋಡಿ, ವಾಹನಗಳು ಎಲ್ಲ ಇಲ್ಲಿ ನೋಡಿ ಸರ್, ಎಲ್ಲ ಕನ್ಸ್ಟ್ರಕ್ಷನ್ ಪಾಯಿಂಟ್ಸ್ ಹಾಕಿದ್ದೀನಿ ನೋಡಿ, ಇಲ್ಲಿ ನೋಡಿ ಆಯ್ತಾ.
ಇಲ್ಲೇನಿದೆ ಓದಿ ಸರ್, ಇದು ಹೇಳಿ ಸರ್, ಹೇಳಿ ಹೇಳಿ.
ಇಲ್ಲಿ ನೋಡಿ, ಚಂದಾಪುರ ಆನೇಕಲ್ ರಸ್ತೆ ಹಾಗೂ ಚಂದಾಪುರ ರಾಮಸಾಗರ ರಸ್ತೆಗಳು ತುಂಬ ಹಾಳಾಗಿದ್ದು ವಾಹನಗಳ ದಟ್ಟಣೆಯಿಂದ ಮತ್ತು ವಿಪರೀತ ಗುಂಡಿಗಳಿಂದ ಕೂಡಿದ್ದು ಏನು ಸಂಚಾರಿದಾರರು ಪಾದಚಾರಿಗಳ ಹಿತದೃಷ್ಟಿಯಿಂದ ಸದರಿ ರಸ್ತೆಯನ್ನು ಆದಷ್ಟು ಶೀಘ್ರವಾಗಿ ದುರಸ್ತಿ ಅಭಿವೃದ್ಧಿಪಡಿಸಿಕೊಳ್ಳಲು ಕೋರಿದೆ.
ಸರ್, ಅದು ದುರಸ್ತಿ ಆಮೇಲೆ ಆಗಲಿ, ನಾವು ದುರಸ್ತಿ ಬಗ್ಗೆ ಕೇಳ್ತಾ ಇಲ್ಲ. ನಾವು ಕೇಳ್ತಾ ಇರೋದು ಏನು ನಿಮ್ಮನ್ನಂದ್ರೆ, ಈ ಧೂಳಿನ ಬಗ್ಗೆ, ಧೂಳಿಗೆ ನೀವು ಡೈಲಿ ಒಂದು ನೀರು ಬಿಡೋ ವ್ಯವಸ್ಥೆ
ಇಲ್ಲ,
ಆಯ್ತು, ಬಂದು ಕೇಳಿ
ಮಾಡಿ.
ಅವ್ರಿಗೆ ಫೋನ್ ಮಾಡಿ ಸರ್,
ಸರ್. ಈಗ
ಅದನ್ನ ಪಂಚಾಯತಿ
ಇಂಜಿನಿಯರ್ಗೆ ಅವ್ರಿಗೆ ಫೋನ್ ಮಾಡಂತ.
ಸರ್, ಈಗ ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ, ಅವರು ಬಂದು ಆಯ್ತು.
ಅಧ್ಯಕ್ಷರನ್ನ ಕರ್ಸ್ಕೊಳ್ಳಿ, ಅಧ್ಯಕ್ಷರನ್ನ ಕರ್ಸ್ರಿ.
ನಾನು ನಮಸ್ಕಾರ. ಈಗ ನಮ್ಮ ಸ್ನೇಹಿತರು ಮಾಧ್ಯಮದವರು ಬಂದಿದ್ದಾರೆ, ಚಿನ್ನಪ್ಪನವರು.
ಚಿನ್ನಪ್ಪ ಅವರು
ಡಾಕ್ಟರ್ ಚಿನ್ನಪ್ಪ ಅವರು
ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆ.
ಫಸ್ಟ್ ಧೂಳು ಜಾಸ್ತಿ ಆಗಿಬಿಟ್ಟೈತೆ ಆನೇಕಲ್ ರೋಡಲ್ಲಿ, ಪಬ್ಲಿಕ್ಗೆ ಮತ್ತು ವಾಹನ ಸವಾರದಾರರಿಗೆ, ಶಾಲಾ ಮಕ್ಕಳಿಗೆಲ್ಲ ಸಮಸ್ಯೆ ಆಗಿದೆ ಅಂತೇಳಿ ಹೇಳ್ತಾ ಇದ್ದಾರೆ.
ಧೂಳು
ಅಟ್ಲೀಸ್ಟು ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಒಂದು 3 ಟೈಮ್ ಆದರೂ ಸ್ವಲ್ಪ ನೀರು ಹಾಕಿದ್ರೆ ಸ್ವಲ್ಪ ಧೂಳು ಅವಾಯ್ಡ್ ಆಗುತ್ತೆ.
ಸಂಜೆ
ಇಲ್ಲ.
ಹಾಂ,
ಇಲ್ಲ, ಸ್ಕೂಲ್ ಮಕ್ಕಳಿಗೆ ಡಿಸ್ಟ್ ಅಲರ್ಜಿ ಆಗುತ್ತೆ.
ಅಲ್ಲ, ಏನೇನಿರಲಿ, ಈಗ UGD ಮಾಡೋದು ಸಪ್ರೇಟು, UGDಯಿಂದ ಇದಾಗಲ್ಲ. ಯಾಕಂದರೆ ಈಗ ಆ ರಸ್ತೆಯಿಂದನೇ ಇದಾಗ್ತಾ ಇರೋದು ಅಂತೇಳಿ ಅವ್ರು ನಮ್ಮ ಸ್ನೇಹಿತರು ಮಾಧ್ಯಮದವ್ರು ಹೇಳ್ತಾ ಇದ್ದಾರೆ. ನೀವು ಹಾಂ ಮಾತಾಡಿ ನೀವು ಒಂದೊಂದು ಸಲ.
ಕೊಡ್ರಿ, ಅವ್ರಿಗೆ ಕೊಡಿ ಅಂತ ಮಾತಾಡ್ರಿ.
ಹಾಂ, ಇಲ್ಲ, ಈಗ ಹೇಳ್ತೀವಿ, ನೀವು ನಿಮ್ಮ ಹೈಯರ್ ಅಥಾರಿಟಿಗೆ ನಿಮ್ಮ ಕಂಪ್ಲೇಂಟ್ ಹೇಳ್ಬೇಕು ಹಿಂಗೆ ಅಂತೇಳಿ.
ಕೊಡಿಲಿ, ಮಾತಾಡ್ತೀನಿ,
ಇಲ್ಲ, ಮಾತಾಡಿ.
ಕೊಡಿಲಿ ಒಂದು ನಿಮಿಷ.
ಡಾಕ್ಟರ್ ಚಿನ್ನಪ್ಪ ಅವ್ರ ಕೈಲಿ ಕೊಡಿ.
ಹಲೋ, ನಮಸ್ಕಾರ ಅಣ್ಣ, ನಾನು ಚಿಕ್ಕಹಾಗಡೆ ಚಿನ್ನಪ್ಪನ ಮಾತಾಡೋದು. ನಂದು ಮನವಿ ಏನಂದರೆ, ಈಗ ರಸ್ತೆನ ಕಿತ್ತಾಕಿ 2-3 ತಿಂಗಳಾಗಿದ್ದಾವೆ. ನಾ ರಸ್ತೆ ಮಾಡಿ ಅಂತ ಹೇಳಿಲ್ಲ, ಅದು ಏನಾದರೂ ಮಾಡೋಕ್ಕೊಳ್ಳಿ, ಹಾಳಾಕ್ಕೊಳ್ಳಿ. ಆದರೆ ಸಂಪೂರ್ಣವಾಗಿ ಕಿತ್ತಾಕಿರೋದ್ರಿಂದ ಸಂಪೂರ್ಣವಾಗಿ ಧೂಳುಮಯವಾಗಿದೆ. ನಾನು ಮುಖ್ಯಾಧಿಕಾರಿಗಳ ಹತ್ರ ಏನು ಹೇಳ್ತಾ ಇದ್ದೀನಿ ಅಂದರೆ, ಆ ಧೂಳಿಗೆ ನೀವು ಅಟ್ಲೀಸ್ಟ್ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ 3 ಟೈಮ್ ನೀರು ಬಿಡಿ ಅಂತ ಹೇಳ್ತಾ ಇದ್ದೀನಿ ಧೂಳಿಗೆ. ಆ ಧೂಳನ್ನು ಇವತ್ತು ಪುರಸಭೆಯ ವ್ಯಾಪ್ತಿಯಲ್ಲಿ ಆರೋಗ್ಯವನ್ನು ಕಾಪಾಡ್ತಕ್ಕಂಥದ್ದು ಅವ್ರ ಜವಾಬ್ದಾರಿ.
ಅವ್ರೇನು ಹೇಳ್ತಾರೆ, ರಸ್ತೆಗೂ ಅದಕ್ಕೂ ನಮ್ಗೆ ಸಂಬಂಧ ಇಲ್ಲ ಅಂತ ನಾನು ಒಪ್ಕೊತೀನಿ. ಆಯಿತು, ರಸ್ತೆ ಡಿಪಾರ್ಟ್ಮೆಂಟ್ ಬೇಡ, ಪುರಸಭೆ ಡಿಪಾರ್ಟ್ಮೆಂಟೇ ಬೇರೆ. ಆದರೆ ಯಾವ ಸ್ಥಳೀಯ ಗ್ರಾಮ ಪಂಚಾಯತ್ ಇರ್ಬೋದು, ಪುರಸಭೆ ಇರ್ಬೋದು, ನಗರಸಭೆ ಇರ್ಬೋದು, ಆ ಸ್ಥಳೀಯವಾಗಿರ್ತಕ್ಕಂಥ ಜನರ ಆರೋಗ್ಯವನ್ನು ಕಾಪಾಡ್ತಕ್ಕಂಥದ್ದು ಅವರ ಜವಾಬ್ದಾರಿ. ಅದಕ್ಕೆ ನಾನು ಅವ್ರಿಗೆ ಬಂದು ಹೇಳಿದೆ, ಆರೋಗ್ಯಗಳನ್ನು ಕಾಪಾಡ್ತಕ್ಕಂಥದ್ದು ನಿಮ್ಮ ಕೆಲಸ, ರಸ್ತೆ ನಿಮ್ಮದಲ್ಲ ಅಂತ ನನ್ಗೆ ಗೊತ್ತಿದೆ, ಆದರೆ ನೀವು ನೀರು ಬಿಡಿ ಅಂತ ಹೇಳಿದೆ. ಅದಕ್ಕೆ ಅವ್ರು ಹೇಳ್ತಾರೆ, ನಾವು ನಮ್ಮ ಹತ್ರ ಟ್ಯಾಂಕರ್ ವ್ಯವಸ್ಥೆ ಇಲ್ಲ, PW ಅವ್ರು ಬಂದರೆ ಅದಕ್ಕೆ ನಾನು ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಹೇಳಿದರು. ನಂದು ಮನವಿ ಏನಂತ ಹೇಳಿದ್ರೆ, ನೋಡಿ, ಮತ್ತೆ ಆ ರಸ್ತೆ 7 ಕೋಟಿ ರೂಪಾಯಿ ರಸ್ತೆನಲ್ಲಿ ಮಾಡಿದ್ರು ಕೂಡ ಕೆಲವೇ 6 ತಿಂಗಳಲ್ಲಿ ನೀವು ರಸ್ತೆ ಮಾಡೋದು ಕಿತ್ತೋಗ್ತದೆ. ಕಾರಣ ಏನಂತ ಹೇಳಿದ್ರೆ, ಫುಟ್ಪಾತಲ್ಲಿ ನೀರು ಹರಿದು ಹೋಗ್ತಾ ಇಲ್ಲ, ಆ ಕೆಲಸವನ್ನು ಮಾಡಿಲ್ಲ. ಇದು ಸಾರ್ವಜನಿಕರಿಗೆ ತೆರಿಗೆ ಹಣ. ದಯಮಾಡಿ ಅವನು ಯಾರೋ ಗುತ್ತಿಗೆದಾರನಿದ್ದಾನಲ್ಲ, ಇದು ಭಾಳ ಅವೈಜ್ಞಾನಿಕವಾಗಿ ಕೆಲಸ ಮಾಡ್ತಾ ಇದ್ದಾನೆ, ಅವನಿಗೆ ಸರ್ಕಾರಕ್ಕೆ ಅವನ ಮೇಲೆ ಒಂದು ಮನವಿ ಮಾಡಿದೆ, ಅವ್ನು ಬ್ಲಾಕ್ ಲಿಸ್ಟ್ ಮಾಡಿ. ಯಾಕೆ ಅಂತ ಹೇಳಿದ್ರೆ, ಮಳೆ ಬರ್ತೈತೆ, ನಾವು ಒಪ್ಕೊತೀವಿ ಸರ್, ಮಳೆ ಬರ್ತದೆ, ರಸ್ತೆ ಮಾಡೋದಕ್ಕೆ ತೊಂದರೆ ಆಗ್ತದೆ. ಹಾಂ ಹೇಳಿ ಸರ್. ಓಕೆ ಓಕೆ ಸರ್. ಹಾಂ ಅಲ್ವಾ, ತಪ್ಪು ಭಾಳ ಸರ್. 1 ರೂಪಾಯಿ 2 ರೂಪಾಯಿ ಅಲ್ಲ, 5 ಕೋಟಿ ರೂಪಾಯಿಗಳಿಗೆ ಎಂಥ ಅವೈಜ್ಞಾನಿಕವಾಗಿ ಮಾಡಿದ್ದಾರೆ ಅಂದರೆ, ಈ ನೀರನ್ನು ಹರಿದು ಹೋಗೋದಕ್ಕೆ ಇದೇ ಮಾಡಿಲ್ಲ ಅವರು, ಕಾಲುವೆ ಅದನ್ನು ಇದೇ ಮಾಡ್ಕೊಂಡಿಲ್ಲ, ಚರಂಡಿ ಡ್ರೈನೇಜನ್ನು ಮಾಡ್ಕೋಬೇಕಲ್ವ ಸರ್?
ಚರಂಡಿ ಚರಂಡಿ.
ರಸ್ತೆ ಮೇಲೆ ಮಳೆ ಬಿದ್ದರೆ ಇರ್ತದಾ? ಹಾಂ
ರಿಕ್ವೆಷನ್ ಕೊಡ್ತಾರೆ, ರಿಕ್ವೆಷನ್ನ PWD forward ಮಾಡು.
ಓಕೆ
ನಾನು ಖುದ್ದಾಗಿ ಕರೆಸಿ ಮಾತಾಡೋಣ.
ಓಕೆ ಅಣ್ಣ.
ಅವ್ರು ಟ್ಯಾಂಕರ್ ತೊಗೊಂಬಂದ್ರೆ ನೀವು ಸಪ್ಲೈ ಮಾಡಿಸಿ ಇದು ಮಾಡೋಣ, ಕೊಡೋಣ. ಹಾಂ.
ಹ್ಞೂ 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 ಕಮ್ಯುನಿಕೇಷನ್ ಮಾಡ್ಕೋಬೇಕಾಯ್ತಲ್ಲ, ಒಂದು ಇಲಾಖೆ ಒಂದು ಇಲಾಖೆ ಕಮ್ಯುನಿಕೇಷನ್ ಮಾಡ್ಕೋಬೇಕಾಯ್ತು. ಹ್ಞೂ ಹೌದು ಹೌದು. ಹ್ಞೂ ಅಣ್ಣ, ನೀವೇನು ಮಾಡ್ತೀರ ಗೊತ್ತಾ, ತಲೆ ಕೆಡಿಸ್ಕೋಬೇಡಿ. ನೀವು ಆ್ಯಸ್ ಏನು ತಪ್ಪು ಮಾಡ್ತಾರೆ, ನೀವು ಸರ್ಕಾರಕ್ಕೆ ಒಂದು ಒತ್ತಾಕಿ, ಜಿಲ್ಲಾಧಿಕಾರಿಗಳಿಗೆ, ಕನ್ಸರ್ಟ್ ಮಿನಿಸ್ಟ್ರಿಗೆ. ಇದು ಈಗ ನೋಡೋಣ ಯಾರು ಎಷ್ಟು ದಿನ ಇರ್ತಾರೋ ಗೊತ್ತಿಲ್ಲ, ಬಟ್ ನಾವು ಮಾಡಿರೋ ಕೆಲಸ ಶಾಶ್ವತವಾಗಿರ್ತದೆ. ಹಂಗಾಗಿ ಟೋಟಲಿ ಇದೆಲ್ಲ ಮಾಡ್ತಕ್ಕಂಥಕ್ಕಂಥದ್ದು ನಿಮ್ಗೆ. ಹ್ಞೂ ಹೇಳಣ್ಣ. ಅಣ್ಣ.
ಹಾಂ, ನಾನು ಅದು ಮಾತಾಡ್ತೀನಿ ಅಣ್ಣ. ನೀವು ಮತ್ತೆ ಮುಖ್ಯಾಧಿಕಾರಿಗಳ ಹತ್ರ ಏನಂತ ಹೇಳಿದ್ರೆ ಒಂದು ಕೋಆರ್ಡಿನೇಷನ್ ಮಾಡ್ಕೊಂಡು ಅಟ್ಲೀಸ್ಟ್ ಒಂದು ನೀರು ಅವ್ನ ಗುತ್ತಿಗೆದಾರನಿಗೆ ಹೇಳಿ ಅಣ್ಣ, ಅವನಿಗೆ ಗುತ್ತಿಗೆದಾರನಿಗೆ ಹೇಳಿ, ಏ ನೋಡಯ್ಯ, ನಿನ್ನ ಎಂಥದ್ದು ನಿನ್ನ ಬೇಜವಾಬ್ದಾರಿಯಿಂದ ಇವತ್ತು ಈ ಥರ ಸಮಸ್ಯೆ ಆಗಿದೆ.
ಬೆಳಗ್ಗೆ ಬಂದಿದ್ರು ಕೇಳಿ, ಬೆಳಗ್ಗೆನೇ ಬಂದಿದ್ರು ಈಗ.
ಯಾರಿಗೆ ಇಬ್ರಿಗೂ ಕೋಆರ್ಡಿನೇಷನ್ ಮಾಡ್ಕೊಳ್ಳಿ, ಇಬ್ಬರು ಗುತ್ತಿಗೆದಾರರಿಗೆ, ರಸ್ತೆ ಕಿತ್ತಾಕಿರೋ ಗುತ್ತಿಗೆದಾರನು ಮತ್ತು UGD ಮಾಡಿರ್ತಕ್ಕಂಥ ಗುತ್ತಿಗೆದಾರರು, ಇಬ್ಬರೂ ಗುತ್ತಿಗೆದಾರನ ಕುಂಡಿಸಿ ನಿಮ್ಮ ಅವೈಜ್ಞಾನಿಕವಾಗಿ ನೀವು ಮಾಡ್ತಾ ಇರ್ತಕ್ಕಂಥ ಅನ್ಯಾಯದಿಂದಾಗಿ ಸಾರ್ವಜನಿಕರಿಗೆ ಭಾಳ ತೊಂದರೆ ಆಗ್ತಾಯಿದೆ. ದಯಮಾಡಿ ನಾವೇನು ಅದನ್ನು ದೊಡ್ಡ ಪ್ರಮಾಣದಲ್ಲಿ ಕೇಳ್ತಾ ಇಲ್ಲ, ಅದು ಕೆಲಸ ಆಗೋವರೆಗೂ ಒಂದು 3 ಟೈಮ್ ನೀರು ಹಾಕಿ ಅಂತ. ಅರ್ಥ ಆಯ್ತಾ? ಮೊನ್ನೆ ಯಾರೋ ಏನು ಮಾಡಿದ್ದಾರೆ, ಹಳ್ಳ ಬಿದ್ದಿದ್ದಕ್ಕೆ ಮಣ್ಣು ತಗೊಂಬಂದು ಹಾಕಿದ್ದಾನೆ ಯಾರೋ. ಎಷ್ಟು ಇದಿದೆ ಅಂದರೆ ಅವ್ರಿಗೆ ಯಾರು ಕೇಳೋ ನೋಡೋಣ. ಈಗ ನಾನು ಇವತ್ತೊಂದು ಮನವಿ ಕೊಡ್ತಾ ಇದ್ದೀನಿ, ಒಂದು 7-8 ದಿನ ಕಾಯ್ತೀನಿ. ಇಲ್ಲ ಅಂತ ಹೇಳಿದ್ರೆ ಚಂದಾಪುರ ಮುಖ್ಯಾಧಿಕಾರಿಗೆ ಹೇಳ್ತಾ ಇದ್ದೀನಿ, ನಾವಿಲ್ಲಿ ಮುತ್ತಿಗೆನೂ ಹಾಕ್ತೀನಿ. ಆಮೇಲೆ ರಸ್ತೆನ, ಅರ್ಥ ಆಯ್ತಲ್ಲ, ಪುರಸಭೆ ನೀವು ಆರೋಗ್ಯ ಕಾಪಾಡಬೇಕು, ಅದಕ್ಕೆ ಹೇಳ್ತಾ ಇದ್ದೀನಿ.
ಅಲ್ಲಲ್ಲ, ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲ, ನೀವು ಹೋಗಿ ಅಲ್ಲಾಕ್ಬೇಕು, ನಾವು ಅಲ್ಲ, ನಾವು ಕಾಪಾಡ್ತಾ ಇದ್ದೀವಿ, ಮಾಡಿ.
ನಾನು ಅವ್ರಿಗೂ ಮಾಡ್ತೀವಿ, ನಾವು ಅವ್ರಿಗೂ ಮಾಡ್ತೀವಿ, ಬಿಡೋದಿಲ್ಲ. ಆದರೆ ನಾವು ಅವಕಾಶ ಮಾಡಿಕೊಡ್ತೀವಿ.
ನಾನು ಕಳ್ಸಿ ನೀವು ಕೊಡ್ತಾನೆ ಕೊಡಿ, ಇಮಿಡಿಯೇಟ್ ಫಾರ್ವರ್ಡ್ ಮಾಡ್ತೀನಿ ನಾನು. ಫಾರ್ವರ್ಡ್ ಮಾಡಿ ಹೇಳಿ ಮಾಡಿ.
ಆಯಿತು ಅಣ್ಣ, ಇದನ್ನು ನೀವೇನು ಮಾಡ್ಬೇಕಂದ್ರೆ ಅವರಿಬ್ಬರು ಗುತ್ತಿಗೆದಾರನ ಕರ್ಸ್ಕೊಂಡು, ಇಬ್ಬರು ಗುತ್ತಿಗೆದಾರನ ಕರ್ಸ್ಕೊಂಡು, ನೋಡಪ್ಪ ನಿಮ್ಮ ಜವಾಬ್ದಾರಿ, ನೀವು ಮಾಡಿರ್ತಕ್ಕಂಥ ತಪ್ಪಿಂದ ಇವತ್ತು ನೂರಾರು ಜನ ಸಾವಿರಾರು ಜನಕ್ಕೆ ಆರೋಗ್ಯಕ್ಕೆ ಮತ್ತು ಸಾರ್ವಜನಿಕಕ್ಕೆ ಭಾಳ ತೊಂದರೆ ಆಗ್ತಾಯಿದೆ.
ಹಾಕ್ತೀನಿ, ಮಾತಾಡಿ.
ಅಟ್ಲೀಸ್ಟು ನಾವು ಎಂಥದ್ದು ಚಿನ್ನ ಕೇಳಿಲ್ಲ, ಬೆಳ್ಳಿ ಕೇಳಿಲ್ಲ, ನಾವು ಕೇಳ್ತಾ ಇರೋದು ಆ ಧೂಳನ್ನು ನೀವು ಕಿತ್ತಾಕಿರೋ ಧೂಳಿಗೆ ನೀವೇ ಸರಿ ಮಾಡಿಕೊಡಿ ಅಂತ. ಒಂದು 3 ಟೈಮ್ ನೀರು ಹಾಕ್ಸೋಕೆ ಪ್ರಯತ್ನ ಮಾಡಿ ಅಣ್ಣ.
4 ಟೈಮ್.
ಓಕೆ ಓಕೆ ಅಣ್ಣ. ಮತ್ತು ನಾನು ಅದು ಯಾರೋ ಕನ್ಸರ್ಟ್ ನಂಬರ್ ಕೊಡಿ, ನಾನು ಮಾತಾಡ್ತೀನಿ. ನಾನು ಇದನ್ನು ಆ ಗುತ್ತಿಗೆದಾರನಿಗೆ ಮಾತಾಡೋಕ್ಕೆ ಹೇಳಿ, ಇಲ್ಲಾಂದರೆ ನೀವು ಮುಖ್ಯಾಧಿಕಾರಿಗಳು ಇಂಜಿನಿಯರ್ ಎಲ್ಲ ಸೇರಿ ಸರ್ಕಾರಕ್ಕೆ ಅವನಿಗೆ ಬ್ಲ್ಯಾಕ್ ಲಿಸ್ಟ್ ಮಾಡಿರಿ, ಇನ್ಯಾವುದೋ ಅವ್ನ ಕೆಲಸನೇ ಮಾಡೋದು ಬೇಡ.
ನಮಗೆ ಬರೋಣ, ಅವರೇ ಬ್ಲ್ಯಾಕ್ ಲಿಸ್ಟ್ ಹಾಕಬೇಕು. ಟೆಂಡರ್ ಕಾಲ್ ಮಾಡೋದು ಅವರು ಅಲ್ಲ ಸರ್, ಟೆಂಡರ್ ಅಲ್ಲ, ಅಲ್ಲಲ್ಲ, ಈಗ ನನ್ನ ಪರ್ಮಿಷನ್ ಹೆಂಗೆ ಸರ್?
ಸರ್ ನೀವು ಬರಲ್ಲ ಅಂತ ಹೇಳ್ಬೇಡಿ ಸರ್, ನೀವು ಪೂರ್ತಿ ಕೇಳಿಸ್ಕೊಳ್ಳಿ ಸರ್. ವಿತೌಟ್ ಮೀ ನಿಮ್ಮ ಪರ್ಮಿಷನ್ ಇಂದಿರಾ ಸರ್. ಈಗ ನಾನು ಇರಿ ಇರಿ ಒಂದು ನಿಮಿಷ, ನಾನು ಪೂರ್ತಿ ಕೇಳಿಸ್ಕೊಳ್ಳಿ.
ನೀವೇನು, ನಾನು ಒಂದು ನಿಮಿಷ ನಾನು ಹೇಳಿಬಿಡ್ತೀನಿ ಕೇಳಿ ಕೇಳಿ.
ನಾನು ಇದ್ರ ಒಳಗಡೆ ಬರಬೇಕಾದ್ರೆ ಏನಂದ್ರೆ ಸರ್, ನಿಮ್ಮ ಕಚೇರಿಗೆ ಬರಬೇಕಾದ್ರೆ ಏನಂದೆ
ಅಲ್ಲ ಅಲ್ಲಲ್ಲ, ಈ ಗುತ್ತಿಗೆ ಒಂದು ನಿಮಿಷ, ಗುತ್ತಿಗೆದಾರ ಟೆಂಡರ್ ಕಾಲ್ ಮಾಡಿರೋದು ಅವರು, PWD ಕಾಲ್ ಮಾಡಿದ್ರೆ ಅವರು
ಬರ್ಬೋದಾ ಸರ್ ಅಂತ ಕೇಳಿದ್ರಿ.
ನಾನು ಇಷ್ಟೊತ್ತು ನಿಮ್ಮದು ಕೇಳಿದೆ, ಆದರೆ ನಾನು ಕೇಳಿ ಏನಂತ ಹೇಳಿದ್ರೆ sir, as a chief officer ನೇಮಲ್ಲಿ ಏನೇ ಇನ್ಸಿಡೆಂಟ್ ಆದರೂ ನಿಮ್ಮದು ನೀವು ಅಧಿಕಾರಿ ಬೇರೆ ಯಾರೇ ಮಾಡಲಿ,
ಸರ್. ಆಯ್ತು, ಹೇಳಿ ಹೇಳಿ. ಓ ಎಲ್ಲಮ್ಮ, ಈ ಸುನೀಲ್ ಕರಿಯಮ್ಮ, ಸುನೀಲ್ ಕರಿ.
ತಾಲೂಕು ದಂಡಾಧಿಕಾರಿ ಸರ್.
ಸುಪ್ರೀಂ ನೀವು.
ಆಯ್ತು, ಈಗ ಕೊಡಿ. ಅಲ್ಲ ಸುಪ್ರೀಂ, ಅಯ್ಯೋ, ಬೇರೆ ಬೇರೆ ಡಿಪಾರ್ಟ್ಮೆಂಟಲ್ಲಿ ನಾನು ಹೆಂಗೆ ಇನ್ವಾಲ್ವ್ ಹಾಕೋಕ್ಕಾಗುತ್ತೆ ಸರ್?
ನನಗೆ ಬರೋದಿಲ್ಲ ಅಂತ ಹೇಳಕ್ ಬರೋದೇ ಇಲ್ಲ ಸರ್. ತಾವು
ಯೋಚನೆ ಮಾಡಿ.
ನೀವು ಇನ್ವಾಲ್ವ್ ಅಲ್ಲ,
ಡಿಪಾರ್ಟ್ಮೆಂಟ್ ಸರ್,
ಈಗ
ಬಟ್ ನಿಮ್ಮ ಲಿಮಿಟ್ಸಲ್ಲಿ ನಡೀತಾ ಇರೋದು.
ನನ್ನ ಲಿಮಿಟ್ಸ್ ನಡೀತಾ ಇದೆ.
ಹಾಂ
ಈಗ ಅವ್ರದ್ದೇ ಆದ ಹೆಡ್ ಆಫ್ the boss ಅವರಿದ್ದಾರೆ, ಹೆಡ್ ಆಫ್ the account ಇದೆ, head of the tender amount ಹಾಕಿದ್ದಾರೆ. ಟೆಂಡರ್ ಕಾಲ್ ಮಾಡಿದ್ರೆ ಅವ್ರು ಗುತ್ತಿಗೆದಾರನ ಕಂಟ್ರೋಲ್ ಮಾಡಿದ್ರೆ ನಮ್ಮಿಂದ ಏನು ಕೊಡಿ, ನಿಮ್ಮಿಂದ ಏನು ಕೊಡಿ, ನಾನು ಕೊಡ್ತೀನಿ, ಕಳಿಸ್ತೀನಿ ಅವ್ರಿಗೆ.
ಮಾಡಲಿ, ಬಟ್ ನಿಮ್ಮ ಲಿಮಿಟ್ಸಲ್ಲಿ ನಾನು ಏನಂತ ಹೇಳ್ತಾ ಇರೋದು, ನಿಮ್ಮ
ಅಲ್ಲ ಸರ್, ಕರೆದು ಒಂದು ಹೇಳಿ ಸರ್ ಅಂತ ಹೇಳ್ತಾರೆ ಹೇಳಿ
ಆಯಿತು,
ಲಿಮಿಟ್ಸಲ್ಲಿ ಬರ್ತಾ ಇದೆ.
ಸರ್.
ಕರೆಸಿದ್ದೀನಲ್ಲ, ಬೆಳಗ್ಗೆನೆ ಕರೆಸಿದ್ದೀನಿ,
ಆರಾಮ ಕೂಲಾಗಿರಿ ಸರ್, ಕೂಲಾಗಿರಿ ಸರ್,
ಸರಿ, ನಾನು ಆಮೇಲೆ ಮಾಡ್ತೀನಿ.
ಬೆಳಗ್ಗೆನೆ ಕರೆಸಿದ್ದೀನಿ.
ಓಕೆ, ಕೊಡ್ತೀನಿ ನೋಡಿ ಅವ್ರಿಗೆ.
ಕರೆಸಿ ಸುಮಾರು ಈಗ ನಾನು ಸರ್ ಕರೆಸಿದ್ದೀನಿ, ಕರೆಸಿ ಕಂಪ್ಲೀಟ್ ಎಲ್ಲ
ಕೂಲಾಗಿರಿ ಸರ್. ಕರೆದು ಒಂದು
ನೀವು ಹೇಳ್ತಾ ಇರೋದು ಕೇಳಿ, ನನಗೆ ಬರೋದೇ ಇಲ್ಲ ಅಂತ ಹೇಳಕ್ ಬರಬೇಡಿ,
ಹೇಳಿ
ಬರೋದೇ ಇಲ್ವಲ್ಲ ಸರ್.
ಬರೋದಿಲ್ಲ
ನಾನು ಯಾಕೆ ಗೊತ್ತಾ, ಬರಲ್ಲ ಪ್ರಶ್ನೆ ಅಲ್ಲ,
ನಿಮ್ಮ ಲಿಮಿಟ್ ಸರ್ ಅದು.
ಕಟ್ ಮಾಡಿ ಮೊಬೈಲ್.
ಕರೆಸಿದ್ದೀನಿ ಬೆಳಗ್ಗೆ.
ಸರ್. ಎಲ್ಲಿ ಸರ್ ಕೆಲಸ ಮಾಡ್ತಾ ಇರೋದು ಅವರು?
ನಾನು ಹೇಳಿ ಯಾವ್ಯಾವುದು ನಮ್ಮ ಮುನ್ಸಿಪಲಲ್ಲೇ ಮಾಡಿದ್ರು.
ಯಾವ ಏರಿಯಾದಲ್ಲಿ ಸರ್? ಯಾವ ಏರಿಯಾ ಹೇಳಿ ಸರ್ ಮಾಡೋದು?
ರೋಡ್ ಬಂದು ನ್ಯಾಷನಲ್ ಹೈವೇ ಅಥಾರಿಟಿ PWD.
ಗೊತ್ತು ಸರ್, ಗೊತ್ತು.
ಈಗ ಆಯಿತು, ಕರ್ಸಿ ಹೇಳಿದೀವಲ್ಲ, ಸಂಬಂಧ ಪ್ರಶ್ನೆ, ನಾನು ಸಂಬಂಧ ಇಲ್ಲ ಅಂತ ಹೇಳ್ತಾ ಇಲ್ಲ, ಕರೆಸಿದ್ದೀನಲ್ಲ.
ಆದರೆ is A chief officer ಆಗಿ ನನಗೆ ಸಂಬಂಧ ಇಲ್ಲ ಅಂತ ಹೇಳಿದ್ರೆ ನಾನು ಏನು ಮಾಡೋದು?
ಸರ್, ಈಗ
ಹ್ಞೂ
AW, ಒಂದು ನಿಮಿಷ, ಒಂದು ನಿಮಿಷ ನಾನು ಕೇಳಿ.
ನೀರಿನ ವಿಚಾರ ಮಾತ್ರ ಮಾತಾಡಿ ಸಾಕು.
ಬಿಡಿ ಸರ್.
AWನ ಕರೆಸಿದ್ದೀನಿ, ಬೆಳಗ್ಗೆನೆ ಕರೆಸಿದ್ದೀನಿ, ಸಂಬಂಧಪಟ್ಟ ಇಲಾಖೆಯಲ್ಲಿ ಕರೆಸಿದ್ದೀನಿ, ಕೋರ್ಡಿನೇಷನ್ ಮಾಡಿದ್ದೀನಿ. ನಮ್ಮಿಂದ ಏನು ಬೇಕೋ ಹೆಲ್ಪ್ ಮಾಡಬೇಕು ಅಂತ ಕೇಳಿದ್ದೀನಿ ನಾನು. ಲೆಟ್ರು ಕರೆಸ್ಪಾಂಡೆನ್ಸ್ ಮಾಡಿದ್ದೀನಿ. ಏನು ಸರ್, ಈಗ ಟೆಂಡರ್ ಕಾಲ್ ಮಾಡೋದು ಅವರು, ಗೌರ್ಮೆಂಟಿಂದ ಸಂಬಂಧಪಟ್ಟ PW ಇಲಾಖೆಯಿಂದ ಬರೋದು ಅವ್ರ ಅಕೌಂಟಿಗೆ. ಟೆಂಡರ್ ಕಾಲ್ ಮಾಡಿದ್ರೆ ಯಾರು ಲೋಯೆಸ್ಟ್ ಪ್ರೈಸ್ ಇದೆ ಅಂತ ಟೆಂಡರ್ ಆಯ್ಕೆ ಮಾಡೋದವರು, ಹೌದಲ್ಲ?
ಸರ್, ಈಗ ನಮ್ಮ ಡಾಕ್ಟರ್ ಚಿನ್ನಪ್ಪ ಸರ್, ನಮ್ಮ ಡಾಕ್ಟರ್ ಚಿನ್ನಪ್ಪ ಅವ್ರು ಕೇಳ್ತಾರೆ ಏನಂದರೆ, ಅಲ್ಲಿ ಧೂಳು ಬರ್ತೈತೆ, ಸಾರ್ವಜನಿಕರು ಓಡಾಡ್ತಾರೆ, ಸ್ಕೂಲ್ ಮಕ್ಕಳಿಗೆ ಹೋಗುತ್ತೆ ಅಂತ.
ಮುಂಜಾಗ್ರತಾ ಕ್ರಮ ಈಗ ರಸ್ತೆ ಮಾಡ್ತಾ ಇರ್ತಾರೆ ಸರ್, ಅದಕ್ಕೆ ಮಾಡ್ಸೋಣ. ಈಗ ನಮ್ಮಿಂದ ಸರ್, ಈಗ ನಮ್ಮಿಂದ
ನಮ್ಮ ಮುಖ್ಯಾಧಿಕಾರಿಗಳ ಕಡೆಯಿಂದ 3 ಟೈಮ್ ನೀರು ಬಿಡೋದಕ್ಕೆ ಪ್ರಾವಿಷನ್ ಇದೆಯಾ ಟ್ಯಾಂಕರಲ್ಲಿ ಅಂತ.
ಅಲ್ಲ, ಪ್ರಾವಧಾನ ಅಂತ ಹೇಳಿದ್ರೆ ನಮ್ಮಲ್ಲಿ ಟ್ಯಾಂಕರ್ಸ್ ಇಲ್ಲ. ಅವ್ರು ಏನಾದ್ರು ಬರ್ಕೊಂಬಂದ್ರೆ ನಮ್ಮಲ್ಲಿ ನೋಡ್ತೀವಿ, ವೆರಿಫೈ ಮಾಡಿಸಿ, ಜೈ ಕಡೆ ವೆರಿಫೈ ಮಾಡಿಸಿ ನೀರು
ಹಾಂ ಹಾಂ ಹಾಂ
ಅಧ್ಯಕ್ಷ ತಾವು ಹೇಳಿ ಒಂದು ಸ್ವಲ್ಪ
ಕೊಡೋಕ್ಕೆ ವ್ಯವಸ್ಥೆ ಮಾಡಿಸೋಣ.
ಸರ್, ಅಧ್ಯಕ್ಷರು ಏನು ಹೇಳ್ತಾರೆ ಇದಕ್ಕೆ?
ಅಧ್ಯಕ್ಷರ ಕಡೆಯಿಂದ ಮಾತಾಡಿ.
ಈಗ
ತಾತ್ಕಾಲಿಕವಾಗಿಲ್ಲ ಮಾಡ್ತಾರೆ.
ಯಾವ ಬಗ್ಗೆ ನೀವು ಅಧ್ಯಕ್ಷರಿಂದ ಮಾತಾಡಬೇಕು.
ಈಗ ನೀರು ಬಿಡೋದು ವಿಚಾರ.
ತಾತ್ಕಾಲಿಕವಾಗಿ ಏನೋ ಒಂದು ಸ್ವಲ್ಪ ಸಮಸ್ಯೆ ಮಾಡಿ
ಈಗ ನಾನು ಹೇಳೋದು ಏನು ಗೊತ್ತಾ, ನಮ್ಮಿಂದ ಬಂದಾಗ ನೀವು ರಿಕ್ವೆಷನ್ ಕೊಟ್ಟಾಗ ನಾನು ಇಮಿಡಿಯೇಟ್ ಮಾಡಿ ನಾನು ಕರೆಸಿದ್ದೀನಿ. ಸುಮಾರು ಇದೇ ಒಂದು 15-20 ದಿವಸದಿಂದ ಕಂಟಿನ್ಯೂಸ್ ಆಗಿ ಕರೆಸ್ತಾ ಇದ್ದೀನಿ ಅವ್ರನ್ನ. ಪ್ರಾಬ್ಲಮ್ ಹಿಂಗಾಗಿದೆ ಅಂತೇಳಿ ನಾನೇ ಕರ್ಕೊಂಡು ಸುತ್ತ ನೋಡ್ತೀನಿ, ಈ ರೋಡು ನೋಡ್ತೀನಿ ಕಂಪ್ಲೀಟ್ ಎಲ್ಲ. ನಮ್ಮಿಂದ ಏನು ಬೇಕೋ ಕೇಳ್ರಿ ಅಂತೇಳಿ.
ರಾಮಸಾಗರ್ ರೋಡು.
ಸರ್. ನೀವು ಮಾಡ್ತೀರ ಇಲ್ಲ ಅಂತೇಳಿಲ್ಲ, ಈಗ ಸಮಸ್ಯೆ ಜಾಸ್ತಿ, ನೀರು ಸ್ವಲ್ಪ ಹಾಕಿ ಅಂತ ಅಷ್ಟೇ.
ಈಗ ಸಾಹೇಬ್, ನೀವು ಅಧ್ಯಕ್ಷ ಹತ್ರ ಒಂದ್ಸಲ ಮಾತಾಡಿ, ಅವರು ಸಾಹೇಬರು ಸ್ವಲ್ಪ ಮಾತಾಡಲಿ,
ಅಂದಘಟ್ಟ ಸ್ವಲ್ಪ ಮಾಡೋಣ ಮಾತಾಡೋದು ಮಾತಾಡಿ.
ಚಂದಾಪುರ ಪುರಸಭೆ, ಚಂದಾಪುರ, ಆನೇಕಲ್ ತಾಲೂಕು ಇಂದ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆ, ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರು, ಸಂಪಾದಕರು, ನನ್ನ ಬೆಂಗಳೂರು ಕನ್ನಡ ಮಾಸಪತ್ರಿಕೆ, ಮುತ್ತನೂರು, ಆನೇಕಲ್ ತಾಲೂಕು.
ನಾನು ಮಾತಾಡಿ. ಸುನೀಲ್ ಕರೆಯಪ್ಪ.
ಮಾನ್ಯರ ವಿಷಯ: ಚಂದಾಪುರ ವೃತ್ತದಿಂದ ಸೂರ್ಯ ಸಿಟಿಯವರೆಗೆ ರಸ್ತೆಯನ್ನು ಕಿತ್ತಾಕಿದ್ದು ಸಂಪೂರ್ಣ ಧೂಳುಮಯವಾಗಿದ್ದು ಪುರಸಭೆಯಿಂದ ರಸ್ತೆಗೆ ನೀರು ಹಾಕುವ ಬಗ್ಗೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಆನೇಕಲ್ ತಾಲೂಕು ಚಂದಾಪುರ ಪುರಸಭೆ ವ್ಯಾಪ್ತಿಯ ಚಂದಾಪುರ ವೃತ್ತದಿಂದ ಸೂರ್ಯನಗರವರೆಗೂ ಈಗಾಗಲೇ ರಸ್ತೆ ಕಿತ್ತು ಹಾಕಿದ್ದು ರಸ್ತೆ ಸಂಪೂರ್ಣವಾಗಿ ಹಾಳಾಗಿದೆ, ಜೊತೆಗೆ ಧೂಳುಮಯವಾಗಿದೆ. ಧೂಳಿನಿಂದ ಸಾರ್ವಜನಿಕರಿಗೆ, ವಿದ್ಯಾರ್ಥಿಗಳಿಗೆ, ವೃದ್ಧರಿಗೆ ಬಹಳಷ್ಟು ತೊಂದರೆಯಾಗುತ್ತಿದ್ದು, ಜೊತೆಗೆ ಸಾರ್ವಜನಿಕರ ಆರೋಗ್ಯ ಕೂಡ ಧೂಳಿನಿಂದ ಹದಗೆಡುತ್ತಿದ್ದು, ಸದರಿ ಪುರಸಭೆಯವರು ಸಾರ್ವಜನಿಕರ ಆರೋಗ್ಯವನ್ನು ಕಾಪಾಡುವುದು ತಮ್ಮ ಆದ್ಯ ಕರ್ತವ್ಯವಾಗಿದೆ. ಈಗಾಗಲೇ ರಸ್ತೆ ಹದಗೆಡಿಸಿ ಧೂಳಿಗೆ ಕಾರಣಕರ್ತರಾದ ಗುತ್ತಿಗೆದಾರರನ್ನು ಕರೆಸಿ ಕನಿಷ್ಠ ರಸ್ತೆ ಆಗುವವರೆಗೂ ದಿನಕ್ಕೆ 3 ಬಾರಿ ರಸ್ತೆಗೆ ನೀರು ಹಾಕಿಸುವ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಈ ಮೂಲಕ ಮನವಿ.